ವೈದ್ಯಕೀಯ ವಿದ್ಯಾರ್ಥಿನಿ Ananya Bhat ನಾಪತ್ತೆ ಪ್ರಕರಣ ಇವತ್ತು ಮತ್ತೆ ವಿಚಾರಣೆಗೆ ಹಾಜರಾಗಲಿರುವ ಸುಜಾತಾ ಭಟ್. ನಿನ್ನೆ SIT ವಿಚಾರಣೆಯನ್ನು ಮುಗಿಸಿ ತೆರಳಿರುವಂಥ ಸುಜಾತಾ ಭಟ್ ದಕ್ಷಿಣ ಕನ್ನಡ ಬೆಳ್ತಂಗಡಿ ಕಚೇರಿಯಲ್ಲಿ ನಡೆದಿದ್ದಂಥ ವಿಚಾರಣೆ ಇವತ್ತು ಮತ್ತೆ ವಿಚಾರಣೆಗೆ ಹಾಜರಾಗುವುದಕ್ಕೆ SIT ಸೂಚಿಸಿದೆ. ಪೂರ್ವ ಸೂಚನೆ ಇಲ್ಲದೆ ನಿನ್ನೆ ಏಕಾಏಕಿಯಾಗಿ ವಿಚಾರಣೆಗೆ ಹಾಜರಾಗಲಾಗಿತ್ತು. ಮುಂಜಾನೆ 5 ಗಂಟೆಗೆನೆ SIT ಕಚೇರಿಗೆ ಬಂದಿದ್ದ ಸುಜಾತಾ ಭಟ್ ನಿನ್ನೆ ತಡರಾತ್ರಿವರೆಗೂ ವಿಚಾರಣೆಯನ್ನ ನಡೆಸಿದ್ದ ಅಧಿಕಾರಿಗಳು. ವಿಚಾರಣೆ ವೇಳೆ ಮಹತ್ವದ ಮಾಹಿತಿಯನ್ನ ನೀಡಿದ್ದ ಸುಜಾತಾ ಭಟ್ ಇವತ್ತು ಹಿರಿಯ ಅಧಿಕಾರಿಗಳ ಸಮ್ಮುಖದಲ್ಲಿ ಹೇಳಿಕೆ ಪಡೆಯುವಂತ SIT. ನೋಡಿ, ಸುಜಾತಾ ಭಟ್ ನಿನ್ನೆ ದಿಢೀರಂತ ಶಾಕ್ ಕೊಟ್ಬಿಟ್ರು. ಹುಷಾರಿಲ್ಲ, ಅನಾರೋಗ್ಯ ಸಮಸ್ಯೆ ಇರುವಂತ ಕಾರಣಕ್ಕಾಗಿ ವಿಚಾರಣೆಗೆ ಹಾಜರಾಗೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಲಾಗಿತ್ತು. ಆದರೆ ಈಗ ನಿನ್ನೆ ಇದ್ದಕ್ಕಿದ್ದ ಹಾಗೇನೆ 5 ಗಂಟೆಗೆ ವಿಚಾರಣೆಗೆ ಹಾಜರಾಗ್ಬಿಟ್ರು. ಇವತ್ತಿನ ವಿಚಾರಣೆ ಮತ್ತೆ ಮಹತ್ವವನ್ನು ಪಡ್ಕೊಳ್ಳುತ್ತೆ. ಯಾಕಂದರೆ ನಿನ್ನೆ ಸಾಕಷ್ಟು ಪ್ರಶ್ನೆಗಳನ್ನು ಕೇಳಿದಾರಂತೆ, ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಟ್ಟಿದ್ದಾರೆ, ಕೆಲವೊಂದಷ್ಟು ಮಹತ್ವದ ಮಾಹಿತಿಯನ್ನು ಹಂಚ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ಸುಜಾತಾ ಭಟ್ ವಿಚಾರದಲ್ಲೂ ಅದೇ ಕತೆ. ಯಾರೋ ಇವ್ರ ತಲೆಗೆ ತುಂಬಿದ್ರು, ಯಾರೋ ಇವರನ್ನ ಮ್ಯಾನಿಪುಲೇಟ್ ಮಾಡಿದ್ರು, ಯಾರೋ ಇವ್ರ ಮೇಲೆ ಒತ್ತಡ ಹೇರಿದ್ರು ಅಂತೆಲ್ಲ ಹೇಳ್ತಾ ಇದ್ದಾರೆ. ಮ್ಯಾಜಿಕ್ ಅಜ್ಜಿ ಪಾರ್ಟ್ 2 ಈ ಥರದ್ದೆಲ್ಲ ಕರಿತಾ ಇರೋದು. ಬಟ್ ಸುಜಾತಾ ಭಟ್ ಅವರ ವಿಚಾರದಲ್ಲಿ ಏನಾಗಿದೆ ಅನ್ನುವಂಥ ಸತ್ಯ ಅವ್ರ ಬಾಯಿಂದನೇ ಹೊರಗೆ ಬರಬೇಕು. ಸುಜಾತಾ ಭಟ್ ಕ್ಷಣಕ್ಕೊಂದು ದಿನಕ್ಕೊಂದು ಹೇಳಿಕೆಗಳನ್ನು ನೀಡ್ತಾ ಇದ್ದಾರೆ. ಹಾಗಾಗಿ ಅವರ ಹೇಳಿಕೆಗಳ ಮೇಲೆ ನಂಬಿಕೆ ಇಡೋದಕ್ಕೆ ಕಷ್ಟ ಆಗ್ತಾ ಇದೆ. ಬಟ್ ಅಧಿಕಾರಿಗಳ ಮುಂದೆ ತನಿಖೆ ಆಗುವಂಥ ಸಂದರ್ಭದಲ್ಲಿ ಆಗೊಂದು ಈಗೊಂದು ಮಾತು ಹೇಳೋ ಹಾಗಿಲ್ಲ. ಎಲ್ಲವೂ ಆನ್ ರೆಕಾರ್ಡ್, ರೆಕಾರ್ಡಿಂಗಲ್ಲಿರುತ್ತೆ, ರೆಕಾರ್ಡ್ ಆಗತ್ತೆ.